ರಿಸರ್ವ್ ಬ್ಯಾಂಕಿನ ನಿರ್ದೇಶನದಂತೆ ಚಿಕ್ಕೋಡಿಯ ಶ್ರೀ ಶಾಂತಪ್ಪಣ್ಣ ಮಿರ್ಜಿ ಬ್ಯಾಂಕಿನ ನೂತನ ವ್ಯವಸ್ಥಾಪನಾ ಸಮಿತಿಯ ರಚನೆ ಮಾಡಲಾಗಿದ್ದು, ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾಗಿ ಅನಿಲ್ ಸದಲ್ಗೆ ಹಾಗೂ ಸದಸ್ಯರಾಗಿ ಅಶೋಕ್ ದಾನವಾಡೆ, ಮಹಾವೀರ್ ಮಿರ್ಜಿ, ಬಸವರಾಜ್ ಪಾಟೀಲ್, ಉದಯಕುಮಾರ್ ಮಾನೆ, ಸಚಿನ್ ಪಾಟೀಲ್ ಅವರ ಆಯ್ಕೆ ಮಾಡಲಾಗಿದೆ ಎಂದು ಬ್ಯಾಂಕಿನ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಅನಿಲ್ ಸದಲ್ಗೆ ಅವರು ತಿಳಿಸಿದರು. ಚಿಕ್ಕೋಡಿ ನಗರದ ಬ್ಯಾಂಕಿನ ಮುಖ್ಯ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಸದಲ್ಗೆ ಅವರು, ಬ್ಯಾಂಕಿನ ಸಂಸ್ಥಾಪಕರು ಹಾಕಿಕೊಟ್ಟ ಸನ್ಮಾರ್ಗದಲ್ಲಿ ಹಾಗೂ ಹಿರಿಯ ನಿರ್ದೇಶಕರಾದ ಪಾಪಣ್ಣ ಮಿರ್ಜಿ ಅವರ ಮಾರ್ಗದರ್ಶನದಲ್ಲಿ ಪಾರದರ್ಶಕವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸದಸ್ಯರ, ಗ್ರಾಹಕರ ಹಿತಾಸಕ್ತಿಯನ್ನು ಕಾಪಾಡುವ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನಗಳು ಮಾಡುತ್ತಿದ್ದು, ಅವರ ಆಚಾರ ವಿಚಾರಗಳಂತೆ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಗಳನ್ನು ಎಲ್ಲ ನಿರ್ದೇಶಕ ಮಂಡಳಿಯವರು ಮುಂದುವರಿಸಿಕೊಂಡು ಹೊರಟಿದ್ದೇವೆ. ಬೆಳಗಾವಿ ಜಿಲ್ಲೆಯಾದ್ಯಂತ ಬ್ಯಾಂಕ್ ಹದಿನಾಲ್ಕು ಶಾಖೆಗಳನ್ನು ಹೊಂದಿರುತ್ತದೆ. ಬ್ಯಾಂಕ್ ಹದಿಮೂರು ಸಾವಿರ ಒಂದೂರ ಮೂವತ್ತೇಳು ಸದಸ್ಯರನ್ನು ಹೊಂದಿ ಒಂಬತ್ತು ಪಾಯಿಂಟ್ ಅರವತ್ತೆರಡು ಕೋಟಿ ರೂಪಾಯಿಗಳ ಷೇರು ಬಂಡವಾಳ, ಐವತ್ತು ಕೋಟಿ ರೂಪಾಯಿಗಳ ಸ್ವಂತ ನಿಧಿಗಳು, ರೂಪಾಯಿ ಎರಡುನೂರ ಐವತ್ತೆಂಟು ಪಾಯಿಂಟ್ ಅರವತ್ತೊಂಬತ್ತು ಕೋಟಿ ರೂಪಾಯಿಗಳ ಠೇವು ಸಂಗ್ರಹಿಸಿದ್ದು, ರೂಪಾಯಿಗಳ ಒಂದುನೂರ ಎಪ್ಪತ್ತೊಂದು ಪಾಯಿಂಟ್ ಹತ್ತು ಕೋಟಿ ರೂಪಾಯಿಗಳ ಸಾಲ ವಿತರಿಸಿದೆ. ಸಾಲ ವಸೂಲಾತಿ ಪ್ರಮಾಣ ಶೇಕಡಾ ತೊಂಬತ್ತಾರು ಪಾಯಿಂಟ್ ಹತ್ತು ಪರ್ಸೆಂಟ್ ಆಗಿದೆ. ಒಟ್ಟು ಗುಂತಾವಣೆಗಳು ಒಂದೂರ ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತು ಕೋಟಿ ರೂಪಾಯಿಗಳ ಇರುತ್ತವೆ. ಬ್ಯಾಂಕವು ಎರಡು ಪಾಯಿಂಟ್ ಇಪ್ಪತ್ತಾರು ಕೋಟಿ ರೂಪಾಯಿಗಳ ನಿವ್ವಳ ಲಾಭ ಗಳಿಸಿದೆ. ರೂಪಾಯಿ ಮುನ್ನೂರ ಹದಿನೈದು ಪಾಯಿಂಟ್ ತೊಂಬತ್ಮೂರು ಕೋಟಿ ರೂಪಾಯಿಗಳ ದುಡಿಯುವ ಬಂಡವಾಳ ಹೊಂದಿದೆ. ಬ್ಯಾಂಕಿನ ಸಾಂಪತ್ತಿಕ ಸ್ಥಿತಿ ಸುದೃಢವಾಗಿದ್ದು, ಬ್ಯಾಂಕಿನ ಗ್ರಾಸ್ ಎನ್ಪಿಎ ಆರು ಪಾಯಿಂಟ್ ಹನ್ನೆರಡು ಪರ್ಸೆಂಟ್ ಹಾಗೂ ನಿವ್ವಳ ಎನ್ಪಿಎ ಝೀರೋ ಪರ್ಸೆಂಟ್ ಇರುತ್ತದೆ. ಪ್ರತಿ ವರ್ಷದಂತೆ ಆರ್ ಕೆ ಕಾಲೋನಿ ಚಿಕ್ಕೋಡಿ, ಬಾವನ್ ಸವದತ್ತಿ, ಉಗಾರ್ ಖುರ್ದ ಶಾಖೆ ಹಾಗೂ ಹಾರೂಗೇರಿ ನೂತನ ಶಾಖೆ ನೂರರಷ್ಟು ವಸೂಲಾತಿ ಸಾಧಿಸಿದ್ದು ಹೆಮ್ಮೆಯ ವಿಷಯವಾಗಿದೆ. ಅದೇ ರೀತಿ ಮಾಂಜರಿ, ಕರೋಶಿ, ನಸ್ಲಾಪುರ್, ನಿಪ್ಪಾಣಿ ಶಾಖೆಗಳು ಸಮಾಧಾನ ಕಾರ್ಯ ಪ್ರಗತಿ ಸಾಧಿಸಿರುತ್ತವೆ. ಬ್ಯಾಂಕಿನ ಕಾರ್ಯ ನಿರ್ವಹಣೆಗೆ ಅನುಕೂಲವಾಗಿ ಹೊಸ ತಂತ್ರಜ್ಞಾನ ಅಳವಡಿಕೆ, ಸದಸ್ಯರಿಗೆ, ಗ್ರಾಹಕರಿಗೆ ಅವಶ್ಯಕತೆಗಳನ್ನು ನೀಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಿಗೆ ಹಾಗೂ ಎಲ್ಲ ಸದಸ್ಯರಿಗೆ ಸನ್ಮಾನಿಸಲಾಯಿತು. ಈ ಪತ್ರಿಕಾಗೋಷ್ಠಿಯಲ್ಲಿ ಬ್ಯಾಂಕಿನ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷರಾದ ಅನಿಲ್ ಸದಲ್ಗೆ, ಸದಸ್ಯರಾದ ಅಶೋಕ್ ದಾನವಾಡೆ, ಮಹಾವೀರ್ ಮಿರ್ಜಿ, ಬಸವರಾಜ್ ಪಾಟೀಲ್, ಉದಯಕುಮಾರ್ ಮಾನೆ, ಸಚಿನ್ ಪಾಟೀಲ್ ಹಾಗೂ ಪ್ರಧಾನ ವ್ಯವಸ್ಥಾಪಕ ಆರ್ ಎಸ್ ಒಂದೂರೆ, ಮಾಹಿತಿ ತಂತ್ರಜ್ಞಾನ ವ್ಯವಸ್ಥಾಪಕರಾದ ವಿ ಬಿ ದೇಸಾಯಿ, ಪ್ರಭಾರಿ ಲೆಕ್ಕಾಧಿಕಾರಿಗಳಾದ ಎನ್ ಬಿ ಕೋಟ್ಗಿ ಹಾಗೂ ಉಳಿದ ಎಲ್ಲ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಮೂವತ್ತೊಂದು ಮೂರು ಇಪ್ಪತ್ತೈದು ಅಂತಿಮ ಬ್ಯಾಂಕ್ ಉತ್ತಮ ಪ್ರಗತಿ ಸಾಧಿಸಿದ್ದು, ಬೆಳಗಾವಿ ಜಿಲ್ಲೆಯಾದ್ಯಂತ ಹದಿನಾಲ್ಕು ಶಾ ಹದಿನಾಲ್ಕು ಶಾಖೆಗಳನ್ನು ಹೊಂದಿರುತ್ತದೆ. ಮಾರ್ಚ್ ಇಪ್ಪತ್ನಾಲ್ಕರಲ್ಲಿ ಹೊಸದಾಗಿ ಪ್ರಾರಂಭಿಸಿದ ಹಾರೂಗೇರಿ ಶಾಖೆ ಹೊರತುಪಡಿಸಿದ ಉಳಿದ ಎಲ್ಲ ಶಾಖೆಗಳು ಲಾಭದಲ್ಲಿ ಮುಂದುವರಿಯುತ್ತವೆ. ಎಲ್ಲ ಶಾಖೆಯ ಪ್ರಗತಿಗಳು ಸಮಾಧಾನಕರ ಇರುತ್ತವೆ. ಅದೇ ಹೆಚ್ಚಾಯ್ತಾ?
ಬ್ಯಾಂಕು ಹದಿಮೂರು ಸಾವಿರ ಒಂದೂರ ಮೂವತ್ತೇಳು ಸದಸ್ಯರನ್ನು ಹೊಂದಿದ್ದು, ಒಂಬತ್ತು ಪಾಯಿಂಟ್ ಅರವತ್ತೇಳು ಕೋಟಿ ಶೇರ್ ಬಂಡವಾಳ, ಐವತ್ತೆರಡು ಕೋಟಿ ಸ್ವಂತ ನಿಧಿ, ಏಳ್ನೂರ ಐವತ್ತೆಂಟು ಪಾಯಿಂಟ್ ಪಾಯಿಂಟ್ ಅರವತ್ತೊಂಬತ್ತು ಕೋಟಿ ಠೇವು ಸಂಗ್ರಹವಿದ್ದು, ನೂರ ಇಪ್ಪತ್ತೊಂದು ಕೋಟಿ ಸಾಲ ವಿತರಿಸಿದೆ. ಸಾಲ ವಸೂಲಾತಿ ಪ್ರಮಾಣ ತೊಂಬತ್ತಾರು ಪಾಯಿಂಟ್ ಟೆನ್ ಪರ್ಸೆಂಟ್ ಇದ್ದು, ಒಟ್ಟು ಗುಂತಾವಣೆಯನ್ನು ಒಂದೂರ ಇಪ್ಪತ್ನಾಲ್ಕು ಪಾಯಿಂಟ್ ಮೂವತ್ತೊಂಬತ್ತು ಕೋಟಿ ಇರುತ್ತದೆ. ಆದಾಯ ತೆರಿಗೆ ತರ್ಜುತ ಹಾಗೂ ಪೂರ್ವ ಒಟ್ಟು ಲಾಭ ನಾಲ್ಕು ಪಾಯಿಂಟ್ ಮೂವತ್ತೇಳು ಗ್ರಾ ಗ್ರಾಸ್ ಇದ್ದು, ಲಾಭ ಅಂತಿಮ ತೆರಿಗೆ ಅವಶ್ಯಕ ರೂಪ ತರ್ಜುತ ನಂತರ ನಿವ್ವಳ net profit two point twenty six ಕೋಟಿ ಮುನ್ನೂರ ಹದಿನೈದು ಗಳಿಸಿದೆ ಮತ್ತು ಮುನ್ನೂರ ಹದಿನೈದು ಪಾಯಿಂಟ್ ತೊಂಬತ್ಮೂರು ಕೋಟಿ ದುಡಿಯುವ ಬಂಡವಾಳ ಹೊಂದಿರುತ್ತದೆ. ಮತ್ತು ಇದೊಂದು ಹೇಳಬೇಕಲ್ಲ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ two point twenty six crore ನಿವ್ವಳ ಲಾಭ ಗಳಿಸಿದೆ ಎಂದು ಬ್ಯಾಂಕಿನ ವ್ಯವಸ್ಥೆ ನಾವು ಹೇಳಿದರು. ಪ್ರತಿ ವರ್ಷದಂತೆ ಆರ್ ಕೆ ಕಾಲೋನಿ, ಉಗಾರ್ ಖುರ್ದ್ ಹಾಗೂ ಸೌದತ್ತಿ ಹಾಗೂ ಹೊಸದಾಗಿ ಪ್ರಾರಂಭಿಸಿದ ಹಾರುಗೇರಿ ಶಾಖೆ ನೂರರಷ್ಟು ವಸೂಲಾತಿ ಸಾಧಿಸಿದ್ದು ಹೆಮ್ಮೆಯ ವಿಷಯ ಆಗಿದೆ. ಕರೋಶಿ, ನಸ್ಲಾಪುರ್, ನಿಪ್ಪಾಣಿ ಹಾಗೂ ಇತರ ಸಾ ಶಾಖೆಗಳು ಸಮಾಧಾನಕರ ಪ್ರಗತಿ ಪ್ರಗತಿ ಸಾಧಿಸುತ್ತಿವೆ. ಬ್ಯಾಂಕಿನ ಕಾರ್ಯನಿರ್ವಹಣೆ ಅನುಗುಣವಾಗಿ ಹೊಸ ತಂತ್ರಜ್ಞಾನ ಅಳ- ಅಳವಡಿಸಿದೆ. ಸದಸ್ಯರಿಗೆ, ಗ್ರಾಹಕರಿಗೆ ಅನುಕೂಲವಾದ ಅವಶ್ಯಕತೆ ಅವಶ್ಯ ಸೇವಾ ಸೌಲಭ್ಯಗಳನ್ನು ನೀಡಲಾಗುತ್ತಿದೆ.
ಅವ್ರೇನು ಮೀಟಿಂಗ್ ಅವ್ರು ಅರ್ಧ ಹೋಗ್ಯಾರ ಅವ್ರೇನು.
ಬ್ಯಾಂಕು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಬ್ಯಾಂಕಿನ ನಿರ್ದೇಶನ ಮಂಡಳಿ ಸದಸ್ಯರು ಹಾಗೂ ಗ್ರಾಹಕರು ಹಾಗೂ ಸಿಬ್ಬಂದಿ ವರ್ಗದ ಸಹಕಾರದಿಂದ ಲಾಭ ಗಳಿಸಲು ಸಾಧ್ಯವಾಗಿದೆ. ಬ್ಯಾಂಕು ಗ್ರಾಮೀಣ ಹಾಗೂ ಪಟ್ಟಣ ಪ್ರದೇಶದ ಜನಸಾಮಾನ್ಯರ ಆರ್ಥಿಕ ಸಬಲೀಕರಣಕ್ಕಾಗಿ ಸಾಧಿಸುವ ಜೊತೆಗೆ ಪ್ರತಿ ವರ್ಷ ಪ್ರಗತಿಯತ್ತ ಸಾಧಿಸುತ್ತದೆ. ಆ, ಬ್ಯಾಂಕಿನ ಸಂಸ್ಥಾಪಕರು ಹಾಕಿಕೊಟ್ಟ ಸನ್ಮಾನಗಳಲ್ಲಿ ಹಿರಿಯ ನಿರ್ದೇಶಕರಾದ ಶ್ರೀ ಪಪ್ಪಣ್ಣ ಮಿರ್ಜಿ ಅವರ ಮಾರ್ಗದರ್ಶನದಲ್ಲಿ ಪಾರದರ್ಶಕವಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಸದಸ್ಯರ, ಗ್ರಾಹಕರ ಹಿತಾಸಕ್ತಿ ಕಾಪಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಎಲ್ಲ ಪ್ರಯತ್ನಗಳು ಮಾಡುತ್ತಿದ್ದು, ಅವರ ಆಚಾರ ವಿಚಾರದಂತೆ ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ ಕಾರ್ಯಗಳನ್ನು ಎಲ್ಲ ನಿರ್ದೇಶಕರ ಮಂಡಳಿಯವರೊಂದಿಗೆ ಮುಂದುವರಿಸಿಕೊಂಡು ಹೊರಟಿದೆ. ರಿಸರ್ವ್ ಬ್ಯಾಂಕ್ ಸಹಕಾರ ಹಾಗೂ ಕಾನೂನು ಚೌಕಟ್ಟಿನಲ್ಲಿ ನೀಡಬಹುದಾದ ಎಲ್ಲ ಸಹಕಾರ ನಿರ್ದೇಶಕ ಮಂಡಳಿಯ ನಿರಂತರ ಪ್ರಯತ್ನಗಳು ಮಾಡುತ್ತಿದೆ. ಬ್ಯಾಂಕಿನ ವ್ಯವಸ್ಥಾಪಕ ಸಂ- ಸಮಿತಿ ಸದಸ್ಯರಾದ ಶ್ರೀ ಅಶೋಕಣ್ಣ ದಾನವಾಡೆ, ಮಹಾವೀರ್ ಮಿರ್ಜಿ, ಶ್ರೀ ಬಸವರಾಜ್ ಪಾಟೀಲ್, ಉದಯಕುಮಾರ್ ಮಾನೆ, ಶ್ರೀ ಸಚಿನ್ ಪಾಟೀಲ್ ಹಾಗೂ ಪ್ರಧಾನ ವ್ಯವಸ್ಥಾಪಕರಾದ ಒಂದೂರೆ, ಮಾಹಿತಿ ತನ್ ಮಾಹಿತಿ ತಂತ್ರಜ್ಞಾನ ವ್ಯವಸ್ಥಾಪಕರಾದ ಶ್ರೀ ಪಿ ಬಿ ದೇಸಾಯಿ ಮತ್ತು ಪ್ರಭಾರ ಲೆಕ್ಕ ಲೆಕ್ಕಾಧಿಕಾರಿಯಾದ ಶ್ರೀ ಎನ್ ಬಿ ಕೊಟಗಿ ಹಾಗೂ ಉಳಿದ ಸಿಬ್ಬಂದಿಯವರ ಸಹಕಾರ ಇನ್ನೂ ಹೆಚ್ಚಿನ ಪ್ರಗತಿ ಸಾಧಿಸಲು ಕಂಕಣಬದ್ಧರಿರುತ್ತವೆ ಅಂತ ಬ್ಯಾಂಕಿನ ಉಳಿಕಿದ್ದು ಎಲ್ಲ ಭಾಳ ಚಲೋ ಮಾಡಿದವ್ರಿ, ಎಕ್ಸೆಪ್ಟ್ ಇದ್ರಿ ಯಾವ್ದು ಹಾರುಗೇರಿ. ಹಾರುಗೇರಿ ಅಂದ್ರೆ ಹೊಸದಾಗಿ ಸ್ಟಾರ್ಟ್ ಆಗಿದ್ರಿ ಬ್ರ್ಯಾಂಚ್ ಅದ. ಅಲ್ಲಿ ನಮ್ಗೆ ಎಷ್ಟು ನಮ್ಮ ನಿರೀಕ್ಷೆ ಅಂತೆ ಅಷ್ಟು ಮಟ್ಟಿಗೆ ಸಾಲ ಹೋಗಿಲ್ಲ ಅಲ್ಲಿ.
ಹಾಂ.
ಆದ ಕಾರಣ ಇದು ಸ್ವಲ್ಪ ಅದನ್ನೊಂದು ಪ್ರಗತಿ ಮಾಡೋಕ್ಕಂತ ಪ್ರಯತ್ನ ಮಾಡ್ತೀವಿ.
ಇದ ವರ್ಷ ಸ್ಟಾರ್ಟ್ ಆಗೈತಿ.
ಇದಾವ ಇದಿಲ್ಲ. ಮೇನ್ ಅಂದ್ರೆ ಎಲ್ಲಕ್ಕಿಂತ ನಮ್ಮದು ಎ ಗ್ರೇಡ್ ಆಡಿಟ್ ರಿಪೋರ್ಟ್ ಇನ್ನು ಕರ್ನಾಟಕದೊಳಗೆ ಭಾಳ ಕಮ್ಮಿ ಬ್ಯಾಂಕ್ಗಳಿಗೆ ಅದೊಂದು ಸಿಗ್ತದೆ. ಮತ್ತು ಎನ್ ಪಿ ಎ ಎಲ್ಲಕ್ಕಿಂತ ಮೇನ್ ಎಲ್ಲ ನಿಮ್ಗೆ ಪ್ರತಿಯೊಬ್ಬರಿಗೆ ಗೊತ್ತದ. N P A ten percent ದಾಟ್ತಂದ್ರೆ provident ಪ ಇದು ಸಾರಿ ಇದು ಬೋ ನಮ್ಮ ಡಿವಿಡೆಂಡ್ ಕೊಡಕ್ಕೆ ಬರೋದಿಲ್ಲ. ಬಟ್ ಈ ಲಾಸ್ಟ್ ಟೂ ತ್ರೀ ಇಯರ್ಸು ರಿಕವರಿನೂ ಚಲೋ ಅದ. ಏನು ಒಂದು ಓಲ್ಡ್ ಒಂದು ಒಂದೆರಡು ಉಳ್ದದ್ರು, ಬಟ್ ಟೋಟಲ್ ಎಲ್ಲ ನಮ್ದು ಇಲ್ಲಿ ಕೊಟ್ಟಾರೆ already six point nine nine one ಅಲ್ಲ, ಹಾಂ six point twelve six point twelve N P ಏನದಲ್ಲ ಇಸ್ ನೀವು ನ್ಯಾಷನಲೈಸ್ ಯಾವುದೇ ಬ್ಯಾಂಕ್ ತಗೋಕ್ ಹೋದ್ರೆ ಏನು ನಾವು ಬೆಟ್ ಇಪ್ಪತ್ತರ ತೆಳಗೆ ಯಾವುದೂ ಇಲ್ಲ.
Six six point twelve
ಬಟ್ ಅಂಥದ್ರೊಳಗೆ ಕೋಆಪರೇಟಿವ್ ಬ್ಯಾಂಕ್ ನಾವು ಇಂಥ ಗ್ರಾಮೀಣ ಭಾಗದಾಗಿದ್ದು ಇದು ಮಾಡೋದಂದ್ರೆ ಭಾಳ ಹೆಮ್ಮೆ ವಿಷಯ ಅಂತ ಹೇಳಿ.
Net N P net N P zero net N P
N P A zero ಇರ್ತದೆ ರೀ ಅದು.
Zero zero.
ಯಾಕಂದ್ರೆ ಅದು ಇಂಪಾರ್ಟೆಂಟ್. ಆರ್ ಬಿ ಐ ಏನು ಮಾಡಿದ್ದದ, not only cooperative ಅಷ್ಟೇ ಅಲ್ಲ, ಬಟ್ ಹಂಡ್ರೆಡ್ ಕ್ರೋರ್ ಡಿಪಾಸಿಟ್ ಯಾರು ಕ್ರಾಸ್ ಆಗ್ತದ ಅಲ್ಲಿ ಅದು ಸರಿಯಾಗಿ ಕಂಟ್ರೋಲ್ ಇರಬೇಕು, ಪ್ರೊಫೆಷನಲ್ ಪೀಪಲ್ ಇರ್ಬೇಕಂತ ಹೇಳಿ ಇದೊಂದು ಹತ್ತು ವರ್ಷದ ಹಿಂದನ ಯಾರು ಜೇಟ್ಲಿ ಅವ್ರು ಇದ್ದಾಗ ಈ ಕನ್ಸೆಪ್ಟ್ ತಂದದ್ದು. ಈಗ ಆರ್ ಬಿ ಐ ಇಂಪ್ಲಿಮೆಂಟ್ ಮಾಡಿದ್ದದು. ಇದು ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಏನಿತ್ತು, ನಾವೆಲ್ಲ general manager board of management ಇದು ಇಲೆಕ್ಟ್ ನಾವೇ ಇದು ಮಾಡ್ಬೋದಿತ್ತು. ಆದರೆ ಈಗ ಜನರಲ್ ಮ್ಯಾನೇಜರ್ ಕೂಡ ರಿಸರ್ವ್ ಬ್ಯಾಂಕನ್ನ ಪರ್ಮಿಷನ್ ತಗೋಬೇಕಾಗ್ತದೆ. ನಾವು ಪರ್ಫೆಕ್ಟ್ ಇದ್ದಾಗನೇ ಇದಾಗ್ತದೆ. ಇವತ್ತು ಇನ್ನೂ ಒಂದು ಆನಂದ ಸುದ್ದಿ ಅಂದ್ರೆ ಈಗೆಲ್ಲ ರಿಟೈರ್ ಆದ ನಂತರ ಒಂದೂರೆ ಅವ್ರನ್ನ ಇಂದು ಕೂಡ ಅಂದ್ರೆ ರಿಸರ್ವ್ ಬ್ಯಾಂಕ್ ಅಪ್ರೂವ್ ಮಾಡಿ ಕಳ್ಸಿದ್ದದ ಜನರಲ್ ಮ್ಯಾನೇಜರ್ ಜನರಲ್ ಮ್ಯಾನೇಜರ್ ಅಂತೇಳಿ. ಅದೊಂದು ನಿಮ್ಗೆ ಜಾಸ್ತಿ.
ಇದು ಎಲ್ಲರ ಸಲಹೆ ಹಾಗೂ ಹಿರಿಯ ಅಂತ ಪಾಪಣ್ಣ ಮಿರ್ಜಿಯವರು ಇರ್ತಕ್ಕಂಥ ಎಲ್ಲ ಹಿರಿಯರ ಸಿಬ್ಬಂದಿ ಕೂಡ ಈ ವಸೂಲಾತಿಗನ್ರಿ ಅಥವಾ ಹೊಸದಾಗಿ ಮಾಡಿರ್ತಕ್ಕಂಥ ಬ್ರ್ಯಾಂಚ್ಗಳ ಒಂದು ಸುಸ್ಥಿತವಾಗಿ ನಡೆಯುವ ಸಲುವಾಗಿ ಈಗೇನೊಂದು ಶಾಂತಪ್ಪಣ್ಣ ಮಿರ್ಜಿ ಅವ್ರ ಬ್ಯಾಂಕಿಗೆ ಈ ವರ್ಷದ ಮಟ್ಟಿಗೆ two point twenty six ಕೋಟಿ ರೂಪಾಯಿ ನಿವ್ವಳ ಲಾಭ ಏನಾಗೈತಿ, ಇದೆಲ್ಲನೂ ಒಂದು ಕ್ರೆಡಿಟ್ ಇದ್ದಿದ್ದು ಹೋಗ್ಬೇಕಾದ್ರೆ ಎಲ್ಲ ಸಿಬ್ಬಂದಿಗೂ ಹೋಗ್ಬೇಕು. ಮತ್ತು ಅದೇ ಪ್ರಕಾರ ವ್ಯವಸ್ಥಾಪಕ ಮಂಡಳಿಯವರಲ್ಲಿ ಮ್ಯಾನೇಜ್ಮೆಂಟ್ನವರು ಎಲ್ಲರೂ ಸಹಕಾರ ಆಯ್ತು. ಅದಕ್ಕೆ ಆ ಪ್ರಯತ್ನ ಎಲ್ಲ ನಿಟ್ಟಿನಲ್ಲಿ ಸರಿಯಾಗೈತೆ ಅಂತ ಹೇಳಿ ಬಯಸ್ತೀನಿ.
ಪ್ರಮಾಣ ನೋಡಿದರೆ three point nine four percent ಇದೆ. ಇದು ವಿದಿನ್ ಲಿಮಿಟ್, ಅಂದರೆ ಕಂಟ್ರೋಲಲ್ಲಿ ಇರೋದ್ರಿಂದ ಫೈನಾನ್ಷಿಯಲ್ ಪರ್ಫಾರ್ಮೆನ್ಸ್ ಒಳ್ಳೆಯದಾಗಿದೆ ಅಂತ ಇದು ತೋರಿಸ್ಕೊಡುತ್ತೆ.
ಎಕ್ಸ್ಪೆಕ್ಟೆಡ್ ಎಲ್ಲ ಚಲೋನ ಮಾಡಿದಾರು. ಬಾಕಿ ಎಲ್ಲ ಹಳಿ ಕೇಸ್ ಸಂಬಂಧ ಸ್ವಲ್ಪ ವಸೂಲಿ ಇನ್ನೂ ಕೇಸ್ ನಡೋ ಅದ್ರ ಸಂಬಂಧ ಸ್ವಲ್ಪ ಇದಾತು ಖರೆ. ಹ್ಯಾಟ್ಸ್ ಆಫ್ ಟು ನಮ್ಮ ಎಲ್ಲ ಎಂಪ್ಲಾಯೀಸ್, ಭಾಳ ಕಷ್ಟ ಮಾಡಿ ಎಲ್ಲ ವಸೂಲಿ ಮಾಡಿ. आणि we are thankful to the customers also who are showing faith in our bank once again. ಹಾಗಾಗಿ ಹಾಗೆ ಸಪೋರ್ಟ್ ಮಾಡಬೇಕಂತ ಗ್ರಾಹಕರಿಗೆ ಕೇಳ್ತೇವೆ. Thanks.
ಅನುಮತಿನೂ ಆಗಿ ಬಂದೈತಿ. ಅದಕ್ಕೆ ಅದರ ಅಧ್ಯಕ್ಷರಾಗಿ ಆ, ಅದರ ಬಿ ಒ ಎಮ್ದ ಅಧ್ಯಕ್ಷರಾಗಿ ಅನಿಲ್ ಸದಲ್ಗಿಯವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ.
ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತೀನಿ. ಅದೇ ಪ್ರಕಾರ ಇಂಡಸ್ಟ್ರಿಯಲಿಸ್ಟ್ ಇದರಿಂದ ನಮ್ಮ ಅಶೋಕನ ದಾನವಾಡೆ ಅವರು ಇಂಡಸ್ಟ್ರಿಯಲ್ ಭಾಳ ಎಲ್ಲ ಪ್ರಶಸ್ತಿ ಅದು ಇದು ತೊಗೊಂಡಿದ್ರು, ಎಲ್ಲರಿಗೂ ಇದು ತೊಗೊಂಡಿದ್ರು. ಪಾಪನ ಏನಾರು ಒಂದು ಪ್ರಶಸ್ತಿ ತೊಗೊಂಡಿರಿ ನಿಮ್ಗೆ ಕಡಿಮೆ ತಗೋಳಕ್ಕೆ ಚೇಷ್ಟ ಮಾಡ್ತಿರ್ತಾರೋ, ಆ ಪ್ರಕಾರ ಅಶೋಕ್ ದಾನವಾಡೆ ಕೂಡ ಆ ಇದ್ರೊಳಗೆ ಅವ್ರಿಗೂ ಕೂಡ ನಾನು ಅಡಚಣೆ ಸಲ್ಲಿಸ್ತೀನಿ. ತದನಂತರ ಆಪರೇಷನ್ ಮತ್ತು ಇಂಡಸ್ಟ್ರಿಯಲ್ ಹಾಗೂ ಅಗ್ರಿಕಲ್ಚರ್ ಒಳಗೆ ಪ್ರಶಸ್ತಿ ಕೊಡೋದ್ರಿಂದ ಅತ್ಯಂತ ಸೌಮ್ಯ ಸ್ವಭಾವದ ವ್ಯಕ್ತಿ. ಅವ್ರಿಗಾಗಲೇ ಇವರು ಕೂಡ ಹಿಂದಿನವರಿಗೆ ಇದ್ರು ಮರು ಮತ್ತು ಅವರು ಕೂಡ ಮರುಆಯ್ಕೆ ಆಗಿದ್ದಾರೆ. ನಾನು ಐನಾಪುರ ಗ್ರಾಮದವರು. ಇವರು ಚಾರ್ಟರ್ಡ್ ಅಕೌಂಟೆಂಟ್ ಅಂತ ಬೆಂಗಳೂರಲ್ಲಿ ಈಗಾಗಲೇ ಕಾರ್ಯವನ್ನು ಮಾಡ್ತಾ ಇದ್ರು. ಡೈರೆಕ್ಟರ್ಸ್ ಅಂತೂ ಇದ್ದೇ ಇರ್ತದೆ. ಆ ಇದ್ರೊಳಗೆ ಏನಂತ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಒಳಗೆ ಎಲ್ಲರೂ ಇಲೆಕ್ಟ್ ಆಗಿ ಬರ್ತಾರೆ. ಇವರಿಂದ ಮೆಂಬರಿಂದ ಇಲೆಕ್ಟ್ ಆಗಿ ಬರ್ತಾರೆ. ಅದು ಅವಾಗ ಕ್ವಾಲಿಫೈಡ್ ಬರ್ಬೋದು, ಇವರು ಬರೋದು, ಎಕ್ಸ್ಪೀರಿಯನ್ಸ್ ಬರೋದು, ಅದ್ರೊಳಗೂ ಅಂದ್ರೆ ನುರಿತ ಇದ್ದೇ ಇರ್ತಾರೆ. ಯಾಕಂದ್ರೆ ಭಾಳ ಹಡಿ ಇದರಿಂದ ಬಂದಿದ್ದರಿಂದ ಅದ್ರಾಗೂ ಚೆನ್ನಾಗಿ ಇದ್ದವ್ರು ಅದಾರು. ಆದ್ರೂ ಈಗ ಹೊಸದಾಗಿ ಏನದ ಈ ಬೋರ್ಡ್ ಆಫ್ ಮ್ಯಾನೇಜ್ಮೆಂಟ್ ಏನದ, ಇದ್ರೊಳಗೆ ಪ್ರೊಫೆಷನಲ್ ಬೇರೆ ಬೇರೆ ಇದ್ರಾಗ ಎಕ್ಸ್ಪೀರಿಯನ್ಸ್ ಇದ್ದವ್ರನ್ನ ತಗೋರಿ ಅಂತ ಯಾಕೆ ಮಾಡ್ಯಾರ ಅಂತಂದ್ರೆ, ಅವರು ಬೋರ್ಡ್ ಆಫ್ ಡೈರೆಕ್ಟರ್ಗೆ ಅವ್ರೆಲ್ಲ ಸಜೆಷನ್ಸ್ ಮಾಡಬೇಕು, ಅದ್ರೊಳಗೆ ಏನು ಇವುದವೆಲ್ಲ ಹೇಳ್ಬೇಕು ಅಂತಂದ್ರೆ ಅವ್ರಿಗೆಲ್ಲ ನಾಲೆಜ್ ಇರ್ತದೆ, ಎಲ್ಲ ಫೀಲ್ಡ್ನವ್ರು ಇರ್ತಾರೆ. ಅವ್ರು ಕೂಡಿ ಅವೆಲ್ಲ ಕೆಲಸ ಅಗದಿ ಇದನ್ನಾಗ್ತದೆ ಮತ್ತು ಅವ್ರು ಸಜೆಸ್ಟ್ ಮಾಡಿ ಬ್ಯಾಂಕು ಸದೃಢ ಆಗ್ತದೆ, ಅವ್ರಿಗೆಲ್ಲ ಇವ್ರದ್ದು ಗುರುತಿರ್ತದೆ ಮೆಂಬರ್ದು ಅದು. ಆ ಪ್ರಕಾರ ಅದನ್ನ ಮಾಡ್ಬೇಕಂತ ಇದು ಬಿದ್ದು ಆ ಸಂದರ್ಭದಾಗ ನಮ್ಮ ಅಶೋಕನ ದಾನವಾಡೆಯವರು ಚೇರ್ಮನ್ ಇದ್ರು, ಅವರು ಹೋಗಿ ಆರ್ ಬಿ ಐಗೆ ಭೇಟಿಯಾಗಿ ಇದನ್ನ ಮಾಡಿ ಇದನ್ನ ಮಾಡಿ ಬಂದಿದ್ರು. ಆ ಇದ್ರೊಳಗೆ ಭೇಟಿಯಾಗಿ ಬಂದರು. ಆ ನಿಟ್ಟಿನೊಳಗೆ ಅದು ಮಾಡಿದರು. ಅದು ಕಾರ್ಯಾರಂಭ ಅಗದಿ ವ್ಯವಸ್ಥಿತ ಎಲ್ಲ ಬ್ಯಾಂಕಿನೊಳಗೂ ಆಗ್ಲಿಕ್ಕತ್ತದ ಅಂತ ನಂಗೆ ಅನಿಸ್ತದೆ. ಆ ಪ್ರಕಾರ ನಮ್ಮಲ್ಲೂ ಅದ್ರದ್ದು ಒಳ್ಳೆ ರಿಸಲ್ಟ್ ಬರ್ತಾ ಇದೆ ಅಂತ ತಿಳ್ಕೊಂಡು ಅದನ್ನ ಮುಂದುವರ್ಸಿ ಹೋಗ್ಬೇಕು.